ಅಲ್ಲಿ ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ,
ಇದ್ರಲ್ಲಿ ಅದ್ಯಾ?
ಈ ಕಡೆ ಸರ. ಹಾಂ, ಆ ಕಡೆ.
ಅಲ್ಲಿ ಮನೆ ಕಡೆ.
ಓ ಹಾಂ ಹಾಂ ಹಾಂ, ಇಲ್ಲ ಅದ್ಯಾ?
ಹಾಂ
ಹಾ, ಅದೇ ಅಲ್ಲಿ ಮರಿ ಇದ್ದು, ಈಚೆ ಕಡೆ ಮರಿ ಉಂಟು.
ಹಾಂ ಹಾಂ. ಹ್ಞೂ. ಅಲ್ಲ, ಎಂಥ ಸ್ಪೆಷಲ್ ನೋಡಿ.
ಅವ್ರು ಅಲ್ಲಿ ಹೋದ್ರು.
ಹಾಂ ಹಾಂ
ಇಲ್ಲಿ ಇಲ್ಲಿ ಕೋಳಿ, ಇಲ್ಲಿ ಹಾವು.
ಆಚೆ ಅದ
ಆ
ಅಲ್ಲಿ ಮೊಟ್ಟೆ ಸರ್, ಅದ್ರಲ್ಲಿ ಮೊಟ್ಟೆ.
ಹಚ್ಚಿದ ಹಾವು. ಲೈಟ್ ಹಾಕಿ.
ಅದೇ ಹಾಂ, ಇದು ಇಲ್ಲಿ ಕೋಳಿ ಆ, ಮೊಟ್ಟೆ ಮೇಲೆ ಕೂತದೆ, ಇಲ್ಲಿ ಹಾವು ಮೊಟ್ಟೆ ಮೇಲೆ ಕೂತದೆ.
ಅಲ್ಲ, ಎರಡು ಬದಿ ಕಾವು. ಹಾ, ಅದೇ ಅದು ಮೊಟ್ಟೆ ಹತ್ತು ಮೊಟ್ಟೆ ಇಟ್ಟಿದ್ರು.
ಹಾಂ, ಮೊಟ್ಟೆ ಮೇಲೆ ಬಂತು.
ಹಾಂ ಹಾಂ
ಅಲ್ಲಿ ಎಷ್ಟು ಮೊಟ್ಟೆ ಇದೆ ನೋಡಿ.
ಹಾಂ ಹಾಂ. ಇಲ್ಲ, ಸುಮಾರು ಮೊಟ್ಟೆ ಅದೇ.
ಹಾ, ಮೊಟ್ಟೆ ತಗೋಗುದೇನು.
ಹ್ಞೂ
ಆರಾಮ್ ತಿನ್ನುವ ಅಂತಿತ್ತದು.
ಹಾ,
ಹಾಂ,
ಹ್ಞೂ.
ಮತ್ತೇನಿಲ್ಲ, ನಾವು ತಿರ್ಗಾಡ್ತಿದ್ದು, ಮಕ್ಕಳು ಮರಿ ತಿರ್ಗಾಡ್ತಿದ್ರು, ಅದೇ ಬೇಜಾರು.
ಅಲ್ಲ, ಎಂಥ ಸನ್ನಿವೇಶ ನೋಡಿ ಅಲ್ಲ, ಪಾಪ.
ನೋಡೋಣ.
ಅಲ್ಲಿ ನಾಯಿ ಅಲ್ಲದ?
ನಾಯಿ ಅಲ್ಲ.
ಇದು ಇಲ್ಲೊಂದು ಅದು.
ಅಲ್ಲ ಅಲ್ಲ, ಇದೊಂದು ನಾಯಿ ಬಿಗಿಲ್ಲ ಅಚ್ಚಿಗೆ ಓಡ್ಸಕ್ ಇಲ್ಲ, ಹಾವು ಬಂದ ನಂತರ ಮತ್ತೆ ಬಾಯಿಗೆ ಹಾಕ್ಬಿಡುದು ಹೇಳಿ.
ಹಾಂ ಹಾಂ,
ಬೆಕ್ಕಿಟ್ಟಿದ್ಯಾ
ಹೌದಲ್ಲ ಅದೇ.
ಹಾಂ. ಅಲ್ಲ, ಹೊಡಿಬೇಡಿ, ಬಿಗಿಲ್ಲ ಅಚ್ಚಿಗೆ ಓಡಿಸಿ.
ಅಲ್ಲಿ ದೂರ ಎಷ್ಟು ಗಂಟೆ
ಸರಿ,
ಜರಿ ನೋಡು, ಎಷ್ಟು ಮೊಟ್ಟೆ ತಿಂದಿದ್ದು ನೋಡು.
ಎಷ್ಟು ನುಂಗದೆ? ಮೂರು ನಾಲ್ಕು ಮೊಟ್ಟೆ.
ನಾಲ್ಕು ಮೊಟ್ಟೆ.
ಹ್ಞೂ.
ಅದು ಹತ್ತು ಮೊಟ್ಟೆ ಇತ್ತು.
ನಾಲ್ಕು ಮೊಟ್ಟೆ ಸರ್. ಎಷ್ಟು ಗಂಟೆ?
ಎಷ್ಟು ಎಷ್ಟು ಗಂಟೆ ನೋಡಿ.
ನಾಲ್ಕು.
ಇಲ್ಲ ಇಲ್ಲ, ಹೇಳ್ತೇನೆ ಇಲ್ಲಿ ಒಂದು ನಿಮಿಷ.
ಹಾಂ, ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಅಡ್ಡಿಲ್ಲ.
ನಾ ಹಾವು ಹಿಡ್ಕೊಳ್ತೇನೆ. ಇಲ್ಲ, ಹಾವು ಬಿಡ್ತಾ ನಿಮಗೆ ಮಾಹಿತಿ ಕೊಡ್ತೇನೆ.
ಏ ಬೇಡ ಬೇಡ.
ನೀವು ಹೇಳು ನೋಡ, ಹಿಡಿಯತ್ತೆ ಅವರಿಗೆ.
ಅಯ್ಯೋ ಅಯ್ಯಪ್ಪೋ, ಬೇಡ.
ನೋಡು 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 ನೋಡು, ಏ ನೋಡು.
ಹ್ಮ್, ಆಯ್ತು, ಹೋಗು ಹೋಗು.
ಹ್ಞೂ, ಅರೆ ಈ ಬದಿಗೆ ಬತ್ತಿಲ್ಲೋ.
ಹ್ಞೂ.
ಏ ಬೈಕ್ ಉಸ್ತರಿ ಅವನೇ. ಏ ಮಾರಾಯ್ತು ಮಾಡತ್ಯ ಅವ್ರಿರೋ ಹೆದ್ರು ಬಿಡುವ.
ಇವ್ರು ಮಾಡಿ ಒಂದ್ಸರಿ ಇರ್ತದಲ್ಲ.
ವಾಸನೆ ಹೋಲಿಗೆ ಬರ್ತದೆ.
ಹಾಂ, ನಮ್ಮಲ್ಲಿ ಒಂದ್ಸೈದು
ಕಂಠ ಎಷ್ಟಿದ್ರು ಒಂದೇ ಹಾವ್ಗೆ.
ಹಾಂ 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 ಹಾಂ, ನಾಗರಾವ್.
ನಾಗರ ಒಂದ್ಮೇಲೆ ನಾಗರವು, ಅದರಲ್ಲಿ ಮತ್ತೆ ಇಷ್ಟು ಕಂಠ ಇದ್ರೆ ಇಷ್ಟು ತಾಸು ವಿಷ,
ಹಾಂ
ಮೂರು ಗಂಟೆ ಎರಡು ಗಂಟೆ ಎಲ್ಲ ಹೇಳ್ತಾರೆ.
ಹಾಂ ಹಾಂ ಹಾಂ, ಹೌದ್ರಿ.
ಅದೆಲ್ಲ ಸುಮ್ಮನೆ, ಅದೆಲ್ಲ ಸುಮ್ಮನೆ. ನಿಮ್ಗೆ ಕಚ್ಚಿ ಎಷ್ಟು ವಿಷ ಬಿಡ್ತದೆ, ಹಾ, ಅದ್ರ ಮೇಲೆ ಡಿಪೆಂಡ್ ಸಾಯುವಂತ ಟೈಮ್.
ಹಾಂ ಹಾಂ ಹಾಂ,
ಮತ್ತೆ ಏಳು ಮೂರು ಮಟ್ಟ ನಾಲ್ಕು ಮಟ್ಟ ತಿಂದು ಹೇಳಿಲ್ಲ ಅವ್ರಿಗೆ. ಒಂದು ಹಿಡ್ಕೊಂಡು
ನಾಲ್ಕ ಮೂರ ನೆನಪಿಲ್ಲ ನಂಗೆ.
ಮೂರ ಮೂರ
ಹಾಗೆ ಕೊಟ್ಟಿದ್ದೆ. ನಾಲ್ಕು ನಾಲ್ಕು
ನಾಲ್ಕಲ್ಲ.
ನಾಲ್ಕು ಅಂತಿದ್ದ, ಮೂರು ತಿಂದ.
ಹಾಗೇನಿದೆಯಾ?
ನಾಲ್ಕು.
ಹಾಗಂದ್ರೆ.
ಸೂಪರ್ ಅಲ್ಲ? ಬೇರೆ ಟೈಪ್ ಅಲ್ಲ ಇದು. ಅದೇ ಆತ ಕಲರ್ ಹೆಂಗದ?